ನನ್ನ ಎಲ್ಲ ಪ್ರೇಕ್ಷಕರಿಗೂ ನನ್ನ ನಮಸ್ಕಾರಗಳು. ನಾನು ಕರ್ನಾಟಕ ರಾಜ್ಯ ಚಲನಚಿತ್ರ ವಸ್ತ್ರಾಲಂಕಾರ ಹಾಗೂ ವಸ್ತ್ರ ವಿನ್ಯಾಸಕರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಡಿ.ಎಂ. ಸೋಮಣ್ಣ ನಾನು ಈ ಚಾನಲ್ನಲ್ಲಿ ಮಾತಾಡ್ತಾ ಇದ್ದೇನೆ.
ಫಿಲಮ್ ಇಂಡಸ್ಟ್ರಿಗೆ ಬಂದು ಎಷ್ಟು ವರ್ಷ ಆಯ್ತು?
ಸರ್, ನಾನು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಬಂದು ಸುಮಾರು 86ನೇ ಇಸ್ವಿನಲ್ಲೇ ಬಂದೆ. ನಾನು ಗಾಂಧಿನಗರಕ್ಕೆ ಬಂದು ನಾನು ಇಲ್ಲಿ ಚಿತ್ರರಂಗದಲ್ಲಿ ನೋಡಿ ನನಗೂ ಒಂದು ಆಸೆ ಆಯಿತು. ನಾನು ಊರಿನಲ್ಲಿ ಟೈಲರಿಂಗ್ ಕೆಲಸ ಮಾಡ್ಕೊಂಡಿದ್ದೆ. ಸಿನಿಮಾ ರಂಗಕ್ಕೆ ಬಂದ ಮೇಲೆ ನನಗೆ ಗಾಂಧಿನಗರದಲ್ಲಿ ಪರಿಚಯ ಆದಂಥವರು ಈ ಹೊಸಕೋಟೆ ಗುರುರಾಜ್ ಅಂತ, ಅಲ್ಲಿ ಕ್ಯಾಮ್ರಾಮನ್ ಮಲ್ಲಿಕ್ ಅಂತ ಇದ್ರು. ಅವ್ರ ಪರಿಚಯ ಆಗಿ, ಹಾಗೆ ಇನ್ನೊಬ್ರು ಘಟಂ ಕೃಷ್ಣ ಅನ್ನೋರು ಈ ಸುಂದರ್ ಕೃಷ್ಣರಾಜ ಅರಸು ಅವರ ಹತ್ರ ಫ್ರೆಂಡ್ ಆಗಿದ್ರು. ಅವರು ನೀನು ಯಾವ ಊರು ಮರಿ ಅಂತ ಕೇಳಿದ್ರು. ನಾನು ಟಿ ನರಸೀಪುರ ತಾಲೂಕು, ಊರು ದೊಡ್ಡನುಂಡಿ ಅಂತಂದೆ. ಹೌದಾ, ನಮ್ಮ ಕಡೆಯವರೇ ನೀವು, ಆದ್ರೆ ಸಿನಿಮಾ ರಂಗಕ್ಕೆ ಬರ್ಬೇಕಂತೀಯಲ್ಲ, ನೀನು ಇಲ್ಲಿ ಇದ್ಕೊಂಡು ಸಿನಿಮಾ ರಂಗಕ್ಕೆ ಎಂಟ್ರಿ ಆದ್ರೆ ಇಲ್ಲಿ ಕೆಲಸ ಮಾಡ್ಕೊಂಡಿರ್ಬೇಕು, ತುಂಬಾ ಕಷ್ಟ ಇದೆ, ನೀನು ಊರ್ಲಿದ್ಯಾ, ಇಲ್ಲ ಹಂಗಾಗತ್ತಾ ಅಂದ್ರೆ, ಇಲ್ಲ ನಾನು ಬೆಂಗಳೂರಲ್ಲೇ ಇಟ್ಕೋತೀನಿ ಅಂತೇಳಿ ಬೆಂಗಳೂರು ಇಟ್ಕೊಂಡು ಫಸ್ಟ್ನೇ ಸಿನಿಮಾ ನಂದು ಹೊಸಕೋಟೆ ಗುರುರಾಜರವ್ರದ್ದು ಅಲ್ಲೇ ಇರುವುದು ನೋಡಿ ಅನ್ನೋ ಒಂದು ಸಿನಿಮಾ. ಅದು ಕೆಮ್ಮಣ್ಣಗುಡಿನಲ್ಲಿ ಶೂಟಿಂಗ್ ನಡೀತು. ಆಗ ಅಲ್ಲಿ ಆ ಸಿನಿಮಾ ಮಾಡಿದೆ. ಸಿನಿಮಾ ಮಾಡಿದ ನಂತರ ಶಂಕರ್ ನಾಗ್ ಅವ್ರದ್ದು, ಅನಂತ್ ನಾಗ್ ಅವ್ರದ್ದು, ವಿಷ್ಣುವರ್ಧನ್ ಅವ್ರದ್ದು, ಹೀಗೆ ಒಳ್ಳೆ ಸಿನಿಮಾಗಳು ಬರ್ತಾ ಇದ್ವು, ದೊಡ್ಡ ದೊಡ್ಡ ಸಿನಿಮಾಗಳೇ ಬರ್ತಾ ಇದ್ವು. ಆವಾಗ ನಮಗೆ ಕೆಲಸಗಾರರಿಗೆ ದುಡ್ಡೇ ಇಲ್ಲ. ಅವಾಗೆಲ್ಲ ಕಮ್ಮಿ, ನಮ್ಮಲ್ಲಿ ಮೆಂಬರ್ಸ್ಗಳೇ ಇರಲಿಲ್ಲ, ಎಲ್ಲ ಚೆನ್ನೈನವರು ಹೈದರಾಬಾದ್ನವರು ಮಾಡೋರು. ಅವ್ರ ಹತ್ರ ನಾವು ಹೋಗಿ ಕೆಲಸ ಮಾಡಿದ್ರೆ ನೈಟು ಡೇ ಶೂಟಿಂಗ್ ಅಂದ್ರೆ ನಿಮ್ಗೆ ಗೊತ್ತು, ಸ್ಟುಡಿಯೋ ಸೆಟ್ ಹಾಕೋರು. ಅವಾಗ ಎಲ್ಲ ಸೆಟ್ ವರ್ಕ್ ನಡೆಯೋದು. ಸೆಟ್ ವರ್ಕಲ್ಲಿ ಕೆಲಸ ಮಾಡೋರು ಹಗಲು ರಾತ್ರಿ ಅನ್ನೋದೇ ಇಲ್ಲ, ಶೂಟಿಂಗ್ ಆಗ್ಬೇಕು. ಕೆಲಸ ನಮಗೆ ಭಯಂಕರ ಕೆಲಸ, ಕಣ್ಣಿಗೆ ನಿದ್ದೆ ಇಲ್ಲ. ನೈಟ್ ಎಲ್ಲ ಶೂಟಿಂಗ್ ಮಾಡಿ ಮತ್ತೆ ಬೆಳಿಗ್ಗೆ 6 ಗಂಟೆಗೆ ರೆಡಿ ಆಗ್ಬೇಕು, ನಾವು 8 ಗಂಟೆಗೆ ಒಳಗಡೆ ಶೂಟಿಂಗ್ ಮಾಡಬೇಕು. ನೈಟ್ ಎಲ್ಲ ಮಾಡಿ ಮತ್ತೆ ಬೆಳಿಗ್ಗೆ ರೆಡಿ ಇರಬೇಕು ಕೆಲಸಕ್ಕೆ. ಆ ಥರ ಎಲ್ಲ ಕಷ್ಟ ಬಿದ್ದು ಕೆಲಸ ಮಾಡಿದ್ರು ನಮಗೆ ದುಡ್ಡಿಲ್ಲ. ತುಂಬ ಕಷ್ಟದಲ್ಲಿ ಬೆಳ್ಕೊಂಡವ್ರು ಕೊಟ್ಟಷ್ಟು ಇಸ್ಕೊಂಡು, ಅವಾಗೆಲ್ಲ ದುಡ್ಡು ಕೊಡ್ಬೇಕಾದ್ರೆ ತಿಂಗಳಾನ್ಗಟ್ಲೆ ಅಲ್ಸೋರು ಅಲ್ಸೋರು, ಅವ್ರು ಕರ್ಕೊಂಡು ಹೋಗ್ಬೇಕು. ಇವತ್ತಿಲ್ಲ ನಾಳೆ ಬನ್ನಿ ಅನ್ನೋರು, ನಾಳೆ ನಾಳಿದ್ದು ಅನ್ನೋರು, ಕಾಯಿಸೋರು, ಎಲ್ಲ ತುಂಬ ನೋವುಗಳೆಲ್ಲ ಅನುಭವಿಸ್ಕೊಂಡು ಹಂಗೇ ಬಂದು ಬರ್ತಾ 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 ಬಂದ ನಂತರ ಈ ಸಂಘಟನೆಗಳೆಲ್ಲ ನಾವು ಮಾಡಿಕೊಂಡು ನಮ್ಮ ಸರ್ಕಾರನ ಇಸ್ವಿನಲ್ಲಿ ಸಿನಿಮಾಗಳು, ಅದ್ಭುತವಾದಂಥ ಸಿನಿಮಾಗಳು, ದೊಡ್ಡ ದೊಡ್ಡ ಸಿನಿಮಾ, ಸೂಪರ್ ಡೂಪರ್ ಹಿಟ್ ಸಿನಿಮಾಗಳು. ಆದರೆ ನಮಗೆ ಕೆಲಸಗಾರರಿಗೆ ಕೈ ತುಂಬ ಸಂಬಳ ಇಲ್ಲ. 6 ರೂಪಾಯಿ 3 ರೂಪಾಯಿ ಕೊಡೋರು. ಅದು ಊಟಕ್ಕೂ ಸಾಲ್ತಿರ್ಲಿಲ್ಲ, ತಿಂಡಿಗೂ ಸಾಲ್ತಿರ್ಲಿಲ್ಲ. ಅಷ್ಟು ಕಷ್ಟದಿಂದ ಬೆಳ್ಕೊಂಡು ಬಂದ್ವಿ. ಆದರೆ ಇವತ್ತು ಈ 2024ನೇ ಇಸ್ವಿನಲ್ಲಿ ಸಿನಿಮಾಗಳು ಡೌನ್ ಆಗಿವೆ. ಆದರೂ ಇವತ್ತು ನಮಗೆ ಕೈ ತುಂಬ ಸಂಬಳ ಸಿಗ್ತಾ ಇದೆ. ನಾವೆಲ್ಲ ಚೆನ್ನಾಗಿ ಬದುಕ್ತಾ ಇದ್ದೀವಿ. ಯಾಕೆಂದ್ರೆ ನಮಗೆ ಒಂದು ಸಂಘ ಮಾಡ್ಕೊಂಡಿದ್ದೀವಿ. ಆ ಸಂಘದಿಂದ ಒಬ್ಬರಿಂದ ಒಬ್ರು ಇಲ್ಲಿಲ್ವ ಕೆಲಸ ಅಲ್ಲಿ, ಅಲ್ಲಿಲ್ವ ಕೆಲಸ ಹುಡುಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಕೈ ತುಂಬ ಸಂಬಳ ಸಿಗ್ತಾ ಇದೆ. ಆದ್ರೆ ಇವತ್ತೆಲ್ಲ ಚೆನ್ನಾಗಿದ್ದೀವಿ ನಾವು. ಆವಾಗ ತುಂಬಾ ಕಷ್ಟ ಇತ್ತು. ಆವಾಗ ಬಿಡಿ, ಅದನ್ನ ಲೆಕ್ಕ ಹಾಕೊಂಡ್ರೆ ಬಹಳ ಕಷ್ಟ. ನಾವು ಈ ತರ ಬರ್ತೀವ ಮುಂದಕ್ಕೆ, ಯಾಕೆ ಸಿನಿಮಾ ರಂಗಕ್ಕೆ ಬಂದ್ಬಿಟ್ಟು 6 ರೂಪಾಯಿ 3 ರೂಪಾಯಿನಲ್ಲಿ ಬದುಕಕ್ಕಾಗುತ್ತಾ, ನಮ್ಮ ಮನೇಲಿ ಹೆಂಡತಿ ಮಕ್ಕಳು ಸಾಕಕ್ಕಾಗುತ್ತಾ ಅನ್ನೋ ಲೆವೆಲ್ ಇತ್ತು. ಆದ್ರೆ ಬರ್ತಾ ಬರ್ತಾ ಇವತ್ತು ಸಿನಿಮಾ ರಂಗ ದೊಡ್ಡದಾಗಿ ಚೆನ್ನಾಗಿ ಬೆಳೆದಿದೆ. ಈ ಸಿನಿಮಾ ರಂಗದ ನಂಬ್ಕೊಂಡು ನಾವು ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ನಮ್ಮ ಸಂಘಗಳನ್ನ ಮಾಡ್ಕೊಂಡು ಎಲ್ಲರೂ ಕೈ ತುಂಬ ಕೆಲಸ ಇದೆ, ಚೆನ್ನಾಗಿ ಬದುಕ್ತಾ ಇದ್ದೀವಿ. ನರಸೀಪುರ ತಾಲೂಕು ದೊಡ್ಡನಹುಂಡಿ ಅಂತ ನಮ್ಮ ಊರು. ಅಲ್ಲಿಂದ ನಾನು ಟೈಲರಿಂಗ್ ಕೆಲಸ ಮಾಡ್ಕೊಂಡಿದ್ದೆ. ಟೈಲರಿಂಗ್ ಕೆಲಸ ಮಾಡಿಕೊಂಡು ನನಗೂ ನಾನು ಬೆಂಗಳೂರಿಗೆ ಹೋಗ್ಬೇಕು, ಸಿನಿಮಾಗಳು ನೋಡ್ತೀವಿ, ಅವ್ರು ಹಾಕೋ ಡ್ರೆಸ್ ನೋಡಿದ್ರೆ ನಾನು ಆ ರೀತಿ ಹೊಲಿಬೇಕಲ್ಲ, ನಾನು ಯಾವಾಗ ಹೋಗೋದು ಬೆಂಗಳೂರಿಗೆ, ಎಲ್ಲಿ ಯಾವಾಗ ನಾನು ಆರ್ಟಿಸ್ಟ್ಗಳಿಗೆ ಬಟ್ಟೆ ಹೊಲಿಯೋದು ಅನ್ನೋದೊಂದು ನನಗೆ ಆಸೆ ಇತ್ತು. ಆ ಆಸೆ ಹೆಂಗೆಂಗೋ ಮಾಡಿ ಸಿನಿಮಾ ರಂಗಕ್ಕೆ ಬಂದೆ. ಬಂದ ನಂತರ ಇಲ್ಲಿ ಸುಂದರ್ ಕೃಷ್ಣ ಅವ್ರ ಸಿನಿಮಾ ಒಂದೆರಡು ಸಿನಿಮಾ ಮಾಡಿದೆ, ಹಾಗೆ ಅಣ್ಣವ್ರ ಕಂಪ್ನಿ ಮಾಡಿದೆ. ಇದೆಲ್ಲ ಮಾಡ್ತಾ ಮಾಡ್ತಾ ಮಧ್ಯದಲ್ಲಿ ನನ್ನ ಈ ಮಹಾ ಇದು ಲಕ್ಷ್ಮೀ ಮೇಡಮ್ಗೆ ಡ್ರೆಸ್ 986ನೇ ಇಸ್ವಿನಲ್ಲಿ ಟೈಲರಿಂಗ್ ಕಲಿಬೇಕಾದ್ರೆ ನಾನು ತುಂಬ ಕಷ್ಟ ಬಿದ್ದು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಟೈಲರಿಂಗ್ ಕೆಲಸ ಕಲಿತೆ. ಕಲಿತ ನಂತರ ನಾನು ಸಿನಿಮಾ ರಂಗಕ್ಕೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು, ಅಲ್ಲಿ ಹೋಗಿ ಆರ್ಟಿಸ್ಟ್ಗಳಿಗೆ ಡ್ರೆಸ್ ಹೊಲಿಬೇಕು ಅನ್ನೋದು ನನ್ಗೆ ತುಂಬ ಆಸೆ. ಅದರಂತೆ ನಾನು ಬಂದೆ, ಯಾರ್ಯಾರ ಮುಖಾಂತರ ಬಂದು ಬೆಂಗಳೂರಿನಲ್ಲಿ ಸೇರ್ಕೊಂಡು ಸಿನಿಮಾ ರಂಗಕ್ಕೆ ಎಂಟ್ರಿ ಆಗಿ ಇವತ್ತು ಅವತ್ತಿನ ದಿವಸ ನಾನು ಡ್ರೆಸ್ಗಳನ್ನ ಹೊಲ್ದೆ. ಹೀರೋಯಿನ್ಗಳಿಗೆ, ಹೀರೋಗಳಿಗೆ, ವಿಲ್ಲನ್ಗಳಿಗೆ ಇವ್ರಿಗೆಲ್ಲ ಡ್ರೆಸ್ ಹೊಲ್ದು ಹಾಕಿದ್ಮೇಲೆ ನೋಡಿದ್ರೆ ನನಗೆ ಆದಂಥ ಖುಷಿ ಇನ್ನೊಂದಿಲ್ಲ, ಹೇಳಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ನಾನು ಊರಲ್ಲಿದ್ದು ಟೈಲರಿಂಗ್ ಕೆಲಸ ಮಾಡ್ಕೊಂಡು ಇವತ್ತು ಬೆಂಗಳೂರು ನಗರಕ್ಕೆ ಬಂದು ಸಿನಿಮಾ ರಂಗದಲ್ಲಿ ಹೀರೋಗಳಿಗೆ, ವಿಲನ್ಗಳಿಗೆ, ವಜ್ರಮುನಿ ಅವ್ರಿಗೆ, ತೂಗುದೀಪ್ ಶ್ರೀನಿವಾಸ್ ಅವ್ರಿಗೆ, ಇನ್ನೂ ಹಲವಾರು ನಟರುಗಳಿಗೆ ಎಲ್ಲ ಡ್ರೆಸ್ಗಳನ್ನ ಹಾಕಿ ನೋಡಿದ್ಮೇಲೆ ನನಗೆ ಆದಂಥ ಖುಷಿ ಇನ್ನೊಂದಿಲ್ಲ. ಆವಾಗ ದುಡ್ಡು ಕೊಟ್ಟರೋ ಬಿಟ್ರೋ ಬಿಡಿ, ಅವಾಗ ತುಂಬಾ ಕಮ್ಮಿ. ಆ ದುಡ್ಡು ಆಸೆ ಪಡ್ಲಿಲ್ಲ ನಾನು. ಆರ್ಟಿಸ್ಟ್ಗಳಿಗೆ ಡ್ರೆಸ್ ಹೊಲ್ದು ಹಾಕಿದ್ನಲ್ಲ, ಅದೊಂದೇ ಖುಷಿ ನನಗೆ. ಇವತ್ತು ಅದನ್ನ ಖುಷಿ ಪಟ್ಕೊಂಡೆ ನಾನು ಸಂಘದಲ್ಲಿ ಇಟ್ಕೊಂಡು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ಅದೊಂದು ಆಸೆ ನನಗೆ ಈಡೇರ್ತು. ನಾನು ಅನ್ಕೊಂಡಿದ್ದ ಆಸೆ ಸಿನಿಮಾ ರಂಗದಲ್ಲಿ ಆರ್ಟಿಸ್ಟ್ಗಳಿಗೆ ಹೊಲಿಬೇಕು, ಹೀರೋಯಿನ್ಗಳಿಗೆ, ಹೀರೋಗಳಿಗೆ, ವಿಲ್ಲನ್ಗಳಿಗೆ ಡ್ರೆಸ್ ಹೊಲಿಬೇಕು ಅನ್ನೋದೇ ನಂದೊಂದು ಹಂಬಲ. ಅದಂತ ಆಸೆ ನನಗೆ ಈಡೇರ್ತು. ಅದನ್ನ ಮರೆಯಕ್ಕೆ ಸಾಧ್ಯವಿಲ್ಲ ಇವತ್ತು. ಆದ್ರೆ ಸಿನಿಮಾನ ನೋಡಿ, ಈ 6 ಕೋಟಿ ಜನ ಕರ್ನಾಟಕದಲ್ಲಿ ಎಲ್ಲ ನೋಡಿದರೆ ನಾನು ಒಂದು ಡ್ರೆಸ್ನ ಅವ್ರು ಹಾಕೊಂಡು ನೋಡಿದಾರೆ ಅನ್ನೋದೊಂದು ನನ್ಗೊಂದು ಖುಷಿ.
ಯಾವ ಲೆವೆಲ್ ಇದೆ ಅಂದರೆ, ನಮ್ಮದು ವಸ್ತ್ರಾಲಂಕಾರ ಕಲಾವಿದರ ಸಂಘ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹಲವಾರೆಲ್ಲ ಮಾತಾಡ್ಕೋತಾರೆ ಬೇರೆ ಸಂಘಗಳು. ಅದಕ್ಕೆ ನಮ್ಮ ಸಂಘನ ಉನ್ನತ ಸ್ಥಾನ ತಗೊಂಡು ಹೋಗ್ಬೇಕು. ಇದೇನೇ ಬೆನಿಫಿಟ್ಗಳು ಬಂದರೂ ನಮಗೇನೆ. ಈಗ ಸಂಘ ಮಾಡ್ಕೊಂಡು ಎಲ್ಲ ಮೆಂಬರ್ ಆಗಿ ನಾವು ಎಲ್ಲ ಚೆನ್ನಾಗಿ ಬದುಕ್ತಾ ಇದ್ವಿ. ಕರ್ನಾಟಕ ರಾಜ್ಯ ಚಲನಚಿತ್ರ ವಸ್ತ್ರಾಲಂಕಾರ ಕಲಾವಿದರ ಸಂಘದ ಯೂಟ್ಯೂಬ್ ಚಾನಲ್ ನೋಡುವಂಥ ಪ್ರೇಕ್ಷಕರಿಗೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.